ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. Thank you so much. ನೀವೆಲ್ಲರೂ ನನ್ನ ಜನ್ಮದಿನಕ್ಕೆ ಬಂದು ವಿಶ್ ಮಾಡಿ, ಆ, ಎಲ್ಲ ತಾಯಂದಿರ ಆಶೀರ್ವಾದ ನಿಮ್ಮ ಮಾಧ್ಯಮದ ಮೂಲಕ ಇವತ್ತು ಸಿಗ್ತಾ ಇದೆ. ನೀವುಗಳು ಬಂದಿದ್ದಕ್ಕೆ ತುಂಬಾ ಖುಷಿ ಆಯಿತು. Thank you so much.
ಅಭಿಮಾನಿಗಳು ದೂರದಿಂದ ಬಂದಿದ್ದಾರೆ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸಿ ನೋಡಿ, ಅದಕ್ಕೆ ನಾವು ಪದಗಳನ್ನ ಜೋಡ್ಸೋದಕ್ಕಾಗಲ್ಲ. ಯಾಕೆಂದರೆ ತುಂಬ ಎಲ್ಲ ಊರುಗಳಿಂದ ಬಂದು ಆ, ಆಶೀರ್ವಾದ ಮಾಡ್ತಾರೆ. ಮಕ್ಕಳು ಬಂದಿದ್ದಾರೆ, ಹೆಣ್ಮಕ್ಳು ಬಂದಿದ್ದಾರೆ. ಸೊ ಮಳೆ ಬಂದಿದ್ರು ಇಷ್ಟು ಜನ ಬಂದಿದ್ದಾರೆ. ಎಲ್ಲ ಕಲಾವಿದರ ಪುಣ್ಯ ಅದು. ಸೊ ನನಗೂ ಖುಷಿ ಆಗತ್ತೆ. ನನ್ನ ನನ್ನ ನನಗೊಂದು ಇದು I am really happy and ನಮಗೆ ಭಾಗ್ಯ ಅಂತಲೇ ಹೇಳ್ಬೋದು.
ಫ್ಯಾನ್ಸ್ಗೆ ಎರಡು ದಿನದ ಮುಂಚೆನೆ ಒಂದು ಮೆಸೇಜ್ ಕೊಟ್ಟಿದ್ರು ಬುಕ್ಸ್ ವಿಚಾರವಾಗಿ ಈ ತರದೊಂದು ಮಾಡೋಣ.
ಹೌದು, ಏಕೆಂದರೆ
ಆದ್ರೆ ಫ್ಯಾನ್ಸ್ ಇವತ್ತು ಅದನ್ನೆಲ್ಲ ನೀವು ಹೇಳಿದ್ದೆ ಕೇಳಿ ಈ ಸರಿ ಯಾರು ಕೇಕ್ ತರದೆ ಬರೀ ಬುಕ್ಸ್ ತರ್ತೀವಿ ಅಂತಂದ್ರು. ಆಲ್ರೆಡಿ ಒಂದು ಎರಡು ಲಕ್ಷವರೆಗೂ ಬುಕ್ಸ್ ಬಂದಿದೆ ಅನ್ನೋದು ಮಾಹಿತಿ ಏನು?
ಹೌದು, ಏಕೆಂದರೆ ಒಂದು ಮೀನಿಂಗ್ಫುಲ್ ಬರ್ತಡೇ ಮಾಡ್ಕೊಬೇಕು ಅನ್ನೋದು ಒಂದು ಆ, ಅನ್ನಿಸ್ತು. ಏನಕ್ಕೆ ಅಂದರೆ ಪ್ರತಿ ವರ್ಷವೂ ಅವರೇ ಅವ್ರ ದುಡ್ಡಿಂದ ಬ್ಯಾನರ್ ಹಾಕ್ಸೋದು, ಪಟಾಕಿ ಹೊಡೆಯೋದು, ಕೇಕ್ ತರೋದು ಇವೆಲ್ಲ ಮಾಡ್ತಾರೆ. ಆಮ್, ಈ ವರ್ಷ ತುಂಬ ಜನಕ್ಕೆ ಅಗತ್ಯವಾಗಿರೋವಂಥ ತುಂಬ ಇದೆ. ಅದರಲ್ಲಿ ಎಸ್ಪೆಷಲಿ ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ ಒಂದು ಇನಿಷಿಯೇಟಿವ್ ತಗೊಳ್ಳೋಣ ಅಂತ.
ಎಲ್ಲೆಲ್ಲಿ ಕೊಡ್ಬೇಕು ಅನ್ನೋದಾದ್ರು?
ಇಲ್ಲ, ನನ್ನ ಆಸೆ ಬಂದು ಆ, ಎಲ್ಲ ಸರ್ಕಾರಿ ಶಾಲೆಗೆ ಎ- ಎಷ್ಟಾಗುತ್ತೋ ಅಷ್ಟು ತಲುಪಿಸೋಣ ಅಂತ. ಈಗ ಆಲ್ರೆಡಿ ಎರಡು ಲಕ್ಷ ಬುಕ್ಸ್ ಕಲೆಕ್ಟ್ ಆಗಿದೆ. ಆ, ಖುಷಿ ವಿಚಾರ. ಇದು ನನ್ನ ಪ್ಲ್ಯಾನ್ ಅಲ್ಲ, ಜೆನ್ಯೂನ್ ಆಗಿ ಹೇಳಬೇಕು ಅಂದರೆ ನಮ್ಮ ಟೀಮ್ ಪ್ಲ್ಯಾನು. ಅಷ್ಟು ಮೆಚೋರ್ಡ್ ಪ್ಲ್ಯಾನು ನಮ್ಮ ಟೀಮ್ಗಳದು. ನಮ್ಮ ಜೊತೆಗಿರೋರು ನಮ್ಮ ಅಶ್ವಿನ್ ಅವ್ರು ಇರ್ಬೋದು, ಮುರಳಿ ಅವ್ರು ಇರ್ಬೋದು, ಮುತ್ತು, ಸೆಂದಿಲ್, ಸೊ ಗಿರಿ, ಇವರೆಲ್ಲ ಸೇರ್ಕೊಂಡು ಇವ್ರು ಇನಿಷಿಯೇಟಿವ್ ತೊಗೊಂಡಿರೋದು. ಸೊ ಅದನ್ನು ನಾನು ಹೇಳಿದ್ದೀನಿ ಅಷ್ಟೇ. ಸೊ ನನಗೆ ಅವರೇ ಪ್ಲ್ಯಾನ್ ಕೊಟ್ಟಿರೋದು, ಐಡಿಯಾ ಕೊಟ್ಟಿರೋದು.
ಒಂದೇನು ಅಂದ್ರೆ ನೀವು ಬುಕ್ಸ್ ತರೋದಕ್ಕೆ ಹೇಳಿದ್ರಿ, ಬಟ್ ನಿಮ್ಮ ಫ್ಯಾನ್ಸ್ ಒಂದು ಮೆಸೇಜ್ ಮೂಲಕ ಬರ್ತಿದ್ದಾರೆ, ಯಾವತ್ತು ಕಲಿಯೋದನ್ನ ನಿಲ್ಲಿಸಬೇಡಿ, ಯಾಕಂದ್ರೆ ಜೀವನ ಎಂದಿಗೂ ಕಲಿಯುವುದನ್ನ ನಿಲ್ಲಿಸುವುದಿಲ್ಲ ಅಂತ.
ಹಾಂ,
ನೀವು ಬರೀ ಬುಕ್ಸ್ ತರೋದಕ್ಕೆ ಹೇಳಿದ್ರಿ, ಬಟ್ ಅವ್ರು ವಿತ್ ಮೆಸೇಜ್ ಬರ್ತಾ ಇದ್ದಾರೆ. ನಿಮ್ ಫ್ಯಾನ್ಸ್ ತಗೊಂಡಿರೋ ಇನಿಷಿಯೇಟಿವ್, ಯಾಕಂದ್ರೆ ಕಲ್ಸೋ ವಿಚಾರ
ಅದೇ ಮೆಸೇಜಸ್ ಎಲ್ಲ ಅವ್ರ ಕ್ರಿಯೇಟಿವಿಟಿನೇ. ಯಾಕೆಂದರೆ ನಮಗೆ ಅಷ್ಟು ಅವರಷ್ಟು ನಾಲೆಡ್ಜ್ ನಿಜವಾಗ್ಲಿಲ್ಲ. ಯಾರಾನ ಏನೋ ಮಾಡಿದ್ರೆ ಅಂದರೆ ಕ್ರೆಡಿಟ್ಸ್ ನಾವು ತಗೊಳ್ಳದೆ ಜೆನ್ಯೂನಾಗಿ ಮಾಡಿದವ್ರಿಗೇನೆ ಕೊಡಬೇಕು. ಅದನ್ನು ಅದು ಅದು ಅವಾಗಲೇ ಒಂದು ನಮಗೂ ಒಂದು ಜೆನ್ಯೂನಿಟಿ ಅಂತ ಒಂದು ಫೀಲ್ ಆಗಬೇಕು. ಇದು ನನ್ನ ಐಡಿಯಾ ಅಲ್ಲ, ಜೆನ್ಯೂನ್ ಆಗಿ ಎಲ್ಲ ನನ್ನ ಜೊತೆಗಿರೋ ಸ್ನೇಹಿತರ ಐಡಿಯಾ. ಸೊ ಏನೋ ಯಾರ ಐಡಿಯಾನೋ ಒಟ್ಟಿನಲ್ಲಿ ಅದರಿಂದ ಒಂದು ಮೀನಿಂಗ್ಫುಲ್ ಬರ್ತಡೇ ಆಗತ್ತೆ ಅಂದರೆ ಸೊ ನಥಿಂಗ್ ಲೈಕ್ that ಅಂತ.
ಸರ್, ಆಯಸ್ ಹೆಚ್ಚಾಗ್ತಾ ಇದೆ, ಅಭಿಮಾನಿಗಳ ಸಂಖ್ಯೆನೂ ಕೂಡ ಹೆಚ್ಚಾಗ್ತಿದೆ.
ಹಾಂ
ಮಳೆ ಬರ್ತಾ ಇದ್ರು ಕೂಡ ಛತ್ರಿ ಹಿಡ್ಕೊಂಡು ಅಭಿಮಾನಿಗಳು ಮನೆ ಮುಂದೆ ನಿಂತಿದ್ದಾರೆ.
ಹಾಂ
ಏನ್ ಹೇಳ್ತೀರಾ?
Sir, K D update,
K D ನಮ್ಮ ಡೈರೆಕ್ಟರ್ ಅಪ್ಡೇಟ್ ಕೊಡಬೇಕು. ಸೊ ಡೈರೆಕ್ಟರ್ ಅಪ್ಡೇಟ್ ಕೊಡಲಿ ಅಂತಲೇ ನಾನು ನಿಮ್ಮ ಮಾಧ್ಯಮದ ಮೂಲಕ ಕೇಳ್ಕೊತೀನಿ.
ಸಿನಿಮಾಗಳು ಅನೌನ್ಸ್ ಯಾವ್ದಾದ್ರು ಆಗ್ತದೆ?
ಹೌದು, ಇವಾಗ ಈ ಮಂತಲ್ಲೇ ಅನೌನ್ಸ್ ಮಾಡ್ಬಿಡ್ತೀನಿ, ಅದನ್ನು ಹೇಳ್ತೀನಿ.
ಯಾರ ಜೊತೆ
ಅನೌನ್ಸ್ಮೆಂಟ್ ಅಂದರೆ ಅದನ್ನೆಲ್ಲ ಬ್ರೋ.
ಇವತ್ತು ಬರ್ಡೇಗೆ ಏನಾದ್ರು ಸ್ಪೆಷಲ್ ಆಗಿ ಯಾವ್ದಾದ್ರು ಏನಾದ್ರು ಮಾಡ್ತಿದ್ರ ಅಥವಾ ಏನು?
ಇಲ್ಲ ಇಲ್ಲ, ಒಬ್ಬ ಬರೀ ಕೆ ಡಿದು ಪೋಸ್ಟ್ ಬಿಡ್ತಾ ಇದ್ರೆ, ಅದು ಬಿಟ್ಟರೆ ನಾ ಸೀತಾಪಯಣದು ಒಂದು ಪೋಸ್ಟ್ ಬಿಡ್ತಾ ಇದ್ದಾರೆ. ಅದು ಬಿಟ್ಟರೆ ಇದು ಅಪ್ಡೇಟ್ಸ್ ಈ ಮಂತಲ್ಲೇ ಕೊಡ್ತೀನಿ ರೀ, ಹೊಸ ಸಿನಿಮಾದೇ ಕೊಡ್ತೀನಿ.
ಸರ್, ಫಸ್ಟ್ ವಿಶ್ ಫಸ್ಟ್ ವಿಶ್ ಹೆಂಗಿತ್ತು? ಮ್ಯಾಮ್ ಏನಂದ್ರು?
ಹಾಂ, ಏನೇನು ಬ್ರೋ, ಜೋರಾಗಿ ಮಾತಾಡಿ.
ಏನ್ ಗಿಫ್ಟ್ ಇತ್ತು ಸರ್ ಮ್ಯಾಮ್ ಕಡೆಯಿಂದ? ಫಸ್ಟ್ ವಿಶ್ ಮ್ಯಾಮ್ ಕಡೆಯಿಂದ ಏನ್ ಗಿಫ್ಟ್ ಸಿಕ್ತು ಅಂತ?
ಗಿಫ್ಟಾ?
ಏನ್ ಸಿಕ್ತು?
ಗಿಫ್ಟು ನನ್ನ ಹೆಂಡ್ತಿ ನನ್ನ ಮಕ್ಕಳೇ ಕೊಟ್ಟಿದ್ದಾಳೆ, ಅದು ಅದಕ್ಕಿಂತ ದೊಡ್ಡ ಗಿಫ್ಟ್ ಏನೂ ಇಲ್ಲ. ಎಲ್ಲರೂ ಖುಷಿ. ನನ್ನ ನನ್ನ ಹೆಂಡ್ತಿನೂ she gave twenty five books. ನನ್ನ ನನ್ನ ತಾಯಿ ಕೊಟ್ಟರು ಒಂದು ಇಪ್ಪತ್ತೈದು ಬುಕ್ಕು.
ಯಾಕಂದ್ರೆ ಟೀಚರ್ ಮ್ಯಾಮ್ ಅವರು.
ಹೌದೌದು, ಟೀಚರ್ ಆಗಿಬಿಟ್ಟು ಅವ್ರಿಗೆ special, it was very special to my wife, because ನಮ್ಮ ತಾತ ಫೋರ್ಟ್ ಹೈಸ್ಕೂಲಲ್ಲಿ ಪಿ ಟಿ ಮಾಸ್ಟರ್ ಆಗಿ ಟೀಚರ್ ಆದವರು, ನಮ್ಮ ಅಜ್ಜಿ ಟೀಚರು, ಈಗ ನನ್ನ ಹೆಂಡತಿ ಟೀಚರು. ಸೊ ಈ ಇನಿಷಿಯೇಟಿವ್ ತೊಗೊಂಡಾಗ ನನಗೆ I didn't expect ಈ ಥರ ಒಂದು ರಿಯಾಕ್ಷನ್ ಇರುತ್ತೆ ಅಂತ. ನನ್ನ ಹೆಂಡತಿಗೆ ಆಗಲಿ ತಾಯಿಗೆ ಆಗಲಿ ತುಂಬಾ ಖುಷಿ ಆಯಿತು.
Thank you sir. Overall one second, happy birthday sir.
Thank you so much. ಮತ್ತೊಮ್ಮೆ ನಿಮ್ ಎಲ್ರಿಗೂ thank you, thank you so much. Love you all. Jai Shriram, Jai Anjaneya.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.